ಹೊನ್ನಾಳಿ ನಗರದ ಟಿಬಿ ವೃತ್ತದ ಬಳಿ ಇರುವ ಗುರುಭವನದ ಮುಂಭಾಗ ಕಾಂಪೌ0ಡ್ ದುರಸ್ತಿ ಮಾಡಿ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ ಶಿಕ್ಷಣಾಧಿಕಾರಿಗಳಿಗೆ ಎಸ್ಡಿಎಂಸಿ ಪದಾಧಿಕಾರಿಗಳು ಮಾಹಿತಿ ಕೇಳಿದ್ದಾರೆ. ಹೊನ್ನಾಳಿ ತಾಲೂಕು ಅಧ್ಯಕ್ಷ ಎಸ್ ಶಿವಲಿಂಗಪ್ಪ ಸೇರಿದಂತೆ ಪದಾಧಿಕಾರಿಗಳಾದ ರಮೇಶ್, ಮಲ್ಲಿಕಾರ್ಜುನ್ ಮನವಿ ಪತ್ರವನ್ನು ಬಿಇಒ ಕಚೇರಿಯ ಮುದ್ದನಗೌಡ ಅವರಿಗೆ ನೀಡಿದರು.
ಒಂದು ಸರ್ಕಾರಿ ಶಾಲೆ ಬೆಳಿಬೇಕಂಬ ಉದ್ದೇಶಪೂರ್ವಕ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಮಾಡಬೇಕು ಹೊರತು ಸರ್ಕಾರಿ ಶಾಲೆ ಹಾಳು ಮಾಡಬೇಕು ಅಂತಲ್ಲ. ಇದು ಗುರುಭವನದ್ದು ಏನಪ್ಪ ಅಂದರೆ ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಮುಂದಿನ ಜಾಗದಲ್ಲಿ ನಾವು ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದಾದ್ರೂ ಕಾರ್ಯಕ್ರಮದಲ್ಲಿ ನಮಗೆ ವೆಹಿಕಲ್ಸು ನಿಲ್ಲೋಕ್ಕೆ ಜಾಗ ಬೇಕಾಗಿತ್ತು. ಆ ಜಾಗವನ್ನು ಕೆಲವರು ಯಾರೋ ಹಿತಾಸಕ್ತಿಯಿಂದ ನಮಗೆ ಗೊತ್ತಿಲ್ಲ, ಇವರು ಮಾಳಿಗೆ ಮಾಡಿ ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಒಂದೇನೇ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಸಾವಿರಾರು ವೆಹಿಕಲ್ಸ್ಗಳು ಬಂದು ನಿಲ್ಲುತ್ತವೆ. ಸಾವಿರಾರು ವೆಹಿಕಲ್ಸ್ಗಳು ಬಂದು ನಿಂತರು ಇಲ್ಲಿ ರೋಡಲ್ಲಿ ತಡವಾದ್ರು ನಿಲ್ಸ್ಬೇಕಾಗತ್ತೆ. ಇದು ಮೇನ್ ರೋಡು. ಮೇನ್ ರೋಡ್ ಇರೋದಕ್ಕೋಸ್ಕರ ಇಲ್ಲಿ ಸರ್ಕಾರಿ ಬಸ್ಗಳಾಗಲಿ ಖಾಸಗಿ ಬಸ್ಗಳಾಗಲಿ ಹಾಗೂ ಇತರ ಸಾರ್ವಜ ಸಾರ್ವಜನಿಕ
ಏನು
ಸಾರ್ವ ಸಾರ್ವಜನಿಕ ಸಾರ್ವಜನಿಕ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತೈತಿ.
ಇರ್ಲಿ ಇರ್ಲಿ ಮಾತಾಡಿ ಬಾರ ಡಿಸ್ಟರ್ಬ್ ಆಗುತ್ತೆ.
ನಾವು B O D D B O ಸಾಹೇಬರು ಕೇಳಿದ್ವಿ, ಸರ್ ಇದ್ರ ಮಾಹಿತಿ ಕೊಡ್ರಿ ಅಂದರೆ ಇದರಲ್ಲಿ ಪ್ರತಿಯೊಬ್ಬ ಅಧಿಕಾರಿ ನಾವು ಕೇಳಿದ್ವಿ, ಮಾಹಿತಿ ಯಾರು ಕೊಡ್ತಾ ಇಲ್ಲ. ಇದು ಎಸ್ಟಿಮೇಟ್ ಎಲ್ಲೈತಿ, ಎಸ್ಟಿಮೇಟ್ ಕೊಡ್ರಿ, ನೀವು ಇಂಜಿನಿಯರ್ ಎಸ್ಟಿಮೇಟ್ ಆಗೈತಾ, ಹಾಗೂ ಪ್ರತಿಯೊಂದು ನೀವು ರಿಸಲ್ಯೂಷನ್ ಆಗೈತಾ, ನೀವು ಸಂಘದಿಂದ ರಿಸಲ್ಯೂಷನ್ ಆಗೈತಾ, ಯಾವುದೂ ಮಾಹಿತಿ ಕೊಡ್ತಾ ಇಲ್ಲ ಇವರು. ಮತ್ತು ಇದು ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಪಕ್ಕಾ ಇದಾಯಿತು. ಹಾಗಾಗಿ ಸಾರ್ವಜನಿಕರನ್ನ ಕರೆದು ನಾವು ಈ ರೀತಿ ಹೋರಾಟ ಮಾಡ್ಬೇಕನ್ನೋ ಉದ್ದೇಶಪೂರ್ವಕವಾಗಿ ಮುಂದಿನ ಮೂವತ್ತೊಂದನೇ ತಾರೀಕು ಶುಕ್ರವಾರ ಬಿ ಒ ಆಫೀಸ್ ಮುಂದೆ ಪ್ರತಿಭಟನೆ ಮಾಡೋಕ್ಕೆ ಹಮ್ಮಿಕೊಂಡಿದ್ವಿ. ಇದು ಅವೈ ಅವೈಜ್ಞಾನಿಕ, ಇದು ಇದು ಕಟ್ಟಬಾರ್ದು ನಮ್ಮ ಉದ್ದೇಶ. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ತೊಂದರೆ ಮಾಡಬಾರ್ದು ಅನ್ನೋದೇ ನಮ್ಮ ಉದ್ದೇಶಪೂರ್ವಕವಾಗೈತಿ. ಹಂಗಾಗಿ ನನಗೆ ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಹಾಗಾಗಿ ಮಾಧ್ಯಮದವರು ಹೆಚ್ಚಿನದಾಗಿ ಸಾಥ್ ಕೊಡ್ತಾರೆ. ಯಾಕಪ್ಪ ಅಂದರೆ ಒಂದು ಸರ್ಕಾರಿ ಶಾಲೆ ಬೆಳಿಬೇಕಪ್ಪ ಅಂದರೆ ಒಂದು ಹೋರಾಟ ಮೇನು. ಈಗ ನಾವು ಕೆಲವರು ನನಗೆ ಮೊನ್ನೆ ಏ ಯಾರು ಎಸ್ ಡಿ ಎಮ್ ಸಿ ಅವರು ಅಂತ ಮಾತಾಡಿದ್ರು, ಅವ್ರಿಗೆ ಸರಿಯಾಗಿ ಉತ್ತರ ಕೊಡ್ತೀವಿ. ಇವತ್ತು ಉತ್ತರ ಕೊಟ್ಟು ಡಿ ಡಿ ಪಿ ಆಫೀಸ್ ಆಗಲಿ ಬಿ ಒ ಆಫೀಸಲ್ಲಿ ಆಯುಕ್ತರಿಗೆ ನಾವು ಕಾಪಿಯನ್ನು ಸಲ್ಲಿಸ್ತಾ ಇದನ್ನ. ಇದು ನಮ್ಗೆ ಯಾವ ಕಾರಣಕ್ಕೂ ಕಟ್ಟಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಇದು ಇದು ನಾವು ಕಟ್ಟಲೇಬೇಕು ಅನ್ನೋದಾದರೆ ಇವ್ರು ಎಲ್ಲೆಲ್ಲಿ ಮಾಹಿತಿ ಹಕ್ಕನ್ನು ಪಡೆದಾರೋ ಮಾಹಿತಿ ಕೊಡಬೇಕು, ಎಲ್ಲೆಲ್ಲಿ ಇದು ಪರ್ಮಿಷನ್ ತಗೊಂಡಾರೋ ಪರ್ಮಿಷನ್ ಕೊಡ್ಬೇಕು ನಮಗೆ. ಪರ್ಮಿಷನ್ ಕೇಳಿದ್ರೆ ನಾವು ನೋಡಿ ಮುಂದಿನ ನಿರ್ಧಾರವನ್ನು ಕೈಗೊಳ್ತೀವಿ. ನಿನ್ನ ಎರಡು ದಿವಸದೊಳಗೆ ನಮಗೆ ಮಾಹಿತಿ ಕೊಡಲಿಲ್ಲ ಅಂದರೆ ನಾವು ಪ್ರ ಮೂವತ್ತೊಂದನೇ ತಾರೀಕು ಪ್ರತಿ ಹೋರಾಟ ನಾವು ಹೋರಾಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಒಂದು ಸರ್ಕಾರಿ ಶಾಲೆ ಬೆಳಿಬೇಕಂಬ ಉದ್ದೇಶಪೂರ್ವಕ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಮಾಡಬೇಕು ಅಂತ.